ಈ ಹೋರಾಟ ಪಕ್ಷಾತೀತವಾಗಿ ರಾಜ್ಯ ಸರ್ಕಾರನೂ ಈ ತಾಲೂಕು
ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಶಾಶ್ವತ ಪರಿಹಾರಕ್ಕಾಗಿ ಆಗ್ರಹಿಸಿ ಬಾಗಲಕೋಟೆ ನಗರದಲ್ಲಿ ನಡೆಯುತ್ತಿರುವ ಸರದಿ ಸತ್ಯಾಗ್ರಹ ಹೋರಾಟವು ಆರನೆಯ ದಿನಕ್ಕೆ ಕಾಲಿರಿಸಿದೆ.
ವಾಸನ್ ಒಂದು ಇಪ್ಪತ್ತು ಎಸ್ ಡಿ ಎಂ ಶಿಫಾರಸು ಅಸೆಂಬ್ಲಿ ಒಳಗೆ ಏನ್ ಬೇಕು ಅವರು ಮಾತಾಡ್ಯಾರು, ನಾನು ಮಾತಾಡ್ತೀನಿ.
ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪೂರ್ ವೇದಿಕೆಗೆ ಆಗಮಿಸಿ ಸಂತ್ರಸ್ತರ ಸಮಸ್ಯೆಯನ್ನು ಆಲಿಸಿದರು.
ಅದೇನು ಹೇಳ್ತಿಲ್ಲ, ದಕ್ಷಿಣದಾಗ ಏನಾಗೈತೆ ಉತ್ತರದಾಗ ಐತೆ ಅದನ್ನು ಚರ್ಚೆ ಮಾಡಿ. ಯಾವ ಸರ್ಕಾರ ಬಂದಾಗ ರೊಕ್ಕ ಇಸ್ಕೊಟ್ಟು ನಾನು ಹೇಳ್ತೀನಿ, ಎರಡು ವರ್ಷ ನಾನೇ ಇಸ್ಕೊತೀನಿ ಅಂತ.
ಈ ಸಂದರ್ಭದಲ್ಲಿ ಮಾತನಾಡಿ, ನಾನು ರಾಜಕೀಯ ಮಾಡಲು ಬಂದಿಲ್ಲ, ಸಂತ್ರಸ್ತರ ಸಮಸ್ಯೆ ಬಗೆಹರಿಯಬೇಕು. ಈ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಹಾಗೂ ನೀರಾವರಿ ಸಚಿವರೊಂದಿಗೆ ಚರ್ಚೆ ಸಹ ಮಾಡಿದ್ದೇನೆ. ಡಿಸೆಂಬರ್ ಹನ್ನೊಂದು ಬೆಳಗಾವಿಯಲ್ಲಿ ಮುಖ್ಯಮಂತ್ರಿ ನೇತೃತ್ವದಲ್ಲಿ ಬಾಗಲಕೋಟೆ, ವಿಜಯಪುರ ಜಿಲ್ಲೆಯ ಹಾಗೂ ಹೋರಾಟಗಾರರ ಮುಖಂಡರೊಂದಿಗೆ ಸಭೆ ನಡೆಸಲು ನಿರ್ಧಾರ ಮಾಡಲಾಗಿದೆ.
ಸರಿ, ನಾನು ಕುತ್ಕೊಂಡು ಸರ್ಕಾರದಿಂದ ಏನ್ ಮಾಡಕ್ ಆಗ್ತದೋ ಅದನ್ನ ಮಾಡೋಣ ಅಂತಕ್ಕಂಥ ಮಾತು ಹೇಳಿಲ್ಲ. ನಾವು ರಾಜಕಾರಣಿಗಳು ಅಧಿಕಾರ ಇಲ್ಲದಾಗ ಐವತ್ತು ಲಕ್ಷ ಕೊಡ್ರಿ, ಎಂಬತ್ತು ಲಕ್ಷ ಕೊಡ್ರಿ ಅಂತ ಭಾಷಣ ಮಾಡಿದವರು ನೀವು.
ಈಗ ನಡೆಸುತ್ತಿರುವ ಹೋರಾಟಗಾರರ ಮುಖಂಡರು ಸಹ ಭಾಗವಹಿಸಬಹುದು ಎಂದು ಸಚಿವ ತಿಮ್ಮಾಪೂರ್ ತಿಳಿಸಿದರು.
ಅಧಿಕಾರ ಬಂದಾಗ ಮತ್ತೆ ಅದನ್ನ ತಿರುಗಿ ಮಾತಾಡಿದವರು ಅದು ನಾವು ರಾಜಕಾರಣ.
ಈ ಸಂದರ್ಭದಲ್ಲಿ ರೈತನೋರ್ವ ಮಾತನಾಡಲು ಬಂದಾಗ, ರಾಜಕಾರಣ ಮಾಡುವುದಾದರೆ ನಾನು ರಾಜಕಾರಣ ಮಾಡುತ್ತೇನೆ, ಆದರೆ ಇದು ವೇದಿಕೆ ಅಲ್ಲ ಎಂದು ಆವಾಜ್ ಹಾಕಿದರು.
ಆವಾಗ ಏನ್ ಮಾತಾಡಿದ್ರು, ನಾನು ಇದ್ರಾಗ ಹೇಳಿದ್ದೆ, ಮೊನ್ನೆ ಕೌನ್ಸಿಲ್ದಾಗ ಮಾತಾಡೋ ಹೊತ್ನಾಗ ಯಾರ್ಯಾರು ಎಷ್ಟೆಷ್ಟು ಲಕ್ಷ ಹೇಳಿದ್ರು ಅದನ್ನೆಲ್ಲ ಅಂಕಿ ಸಂಖ್ಯೆ ತಗೊಂಡು ಹೇಳಿದೆ ನಾನು. ಆದ್ರೆ ನಾವು ನೀವು ಒಗ್ಗೂಡಿಸ್ಕೊಂಡು ನಮ್ಮ ಸಮಸ್ಯೆಗಳಿಗೆ ನಾವು ಪರಿಹರಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಬೇಕೇ ವಿನ ಅದನ್ನ ಬಿಟ್ಟುಕೊಂಡು ನಾವು ರಾಜಕಾರಣಿಗಳು, ನಾವು ವಿರೋಧ ಪಕ್ಷ ಬಂದ ಕೂಡಲೇ ಒಂದು ಮಾತು, ಅಧಿಕಾರಕ್ಕೆ ಬಂದ ಕೂಡಲೇ ಮತ್ತೊಂದು ಮಾತು ನಮ್ಮಲ್ಲಿ ಇರಬಾರ್ದು. ನಾನು ಅಧಿಕಾರದಾಗ ಇದ್ದಾಗೂ ಇದನ್ನೇ ಹೇಳಿದ್ದೀನಿ, ಕೌನ್ಸಿಲ್ದಾಗ ನಾ ಕೌನ್ಸಿಲ್ದಾಗ ಮಾತಾಡೋದ್ನಾಗ ಇದನ್ನೇ ಹೇಳಿದ್ದೀನಿ. ಪ್ರವಾಹ ಬಂದಾಗ ತೊಂದರೆ ಆಗ್ತಿದೆ, ವೈಜ್ಞಾನಿಕ ಸಮೀಕ್ಷೆ ಆಗ್ಬೇಕಂತಕ್ಕಂಥದ್ದೇನೇ ಇವತ್ತು ಕಮಿಟಿ ಆಗಿದೆ. ಇವತ್ತು ಗೈಡ್ಲೈನ್ಸ್ ಮೇಲೆ ಇದನ್ನೇ ರೇಟ್ ಹೆಚ್ಚು ಕಡಿಮೆ ಮಾಡಬೇಕಾದ್ರೆ ತೊಂದರೆ ಆಗಿದೆ. Not only ಮುಳುಗಡೆದಷ್ಟೇ ಮೇಲೆ ಎಲ್ಲಿ ಭೂಸ್ವಾಧೀನ ಮಾಡ್ತೀವಿ ಅಲ್ಲೆಲ್ಲದನ್ನು ಅಲ್ಲಿ ನೀವು ಇದನ್ನು ಕನ್ಸಿಡರ್ ಮಾಡಬಾರ್ದು ಅಂತೇಳಿ ಓರಲ್ ಆಗಿ ಹೇಳಿದ್ದಾರೆ. ಇದನ್ನ ರೈಟಿಂಗ್ದಾಗ ಇಲ್ಲ. ರಾಜಕಾರಣ ಮಾತಾಡೋದಿದ್ರೆ ನಾನು ಮಾತಾಡ್ತೇನೆ, ರಾಜಕಾರಣ ಮಾತಾಡೋದಿದ್ರೆ ನಾನು ಮಾತಾಡಕ್ ರೆಡಿ.
ಹಲೋ ರೀ,
ಯಾರೋ ಒಬ್ಬರ ಕಡೆ ಹಿಂಗ್ ಮಾತಾಡಕ್ ಹಚ್ಚಿದ್ರೆ ನಾನು
ಎಮ್ ಎಲ್ ಎಗಳು ಏನು ಅಧಿವೇಶನದೊಳಗೆ ಮಾತಾಡಕ್ಕಿಲ್ಲೋ, ಏನ್ ಇವ್ರಿಗೆ ಅಷ್ಟು ಬೆಲೆ ಐತ ಇಲ್ಲ ನಮ್ಮ ಇತ್ತ ಕರ್ನಾಟಕ? ಮತ್ ಇವ್ರಿಗೆ ಯಾಕಿಲ್ಲ? ಮತ್ ಇವ್ರು ಇಲ್ಲ ಅಂದ್ರ ಮಿನಿಸ್ಟರ್ ಇದ್ದಾರೆ ಏನ್ ಫಲ, ಎಮ್ ಎಲ್ ಎ ಇದ್ದಾರೆ ಏನ ಫಲ, ನಾವು ಮತ ಹಾಕಿದ್ದಾರೆ ಏನ್ ಫಲ? ಅದಕ್ಕೆ ನಮಗೊಂದು ಉತ್ತರ ಹೇಳ್ಬೇಕು. ದಯಮಾಡಿ ಕೈ ಮುಗಿದು ಕೇಳ್ಕೊಂತ.
ಎಕರೆ ಕೊಟ್ರೆ ನಾವು ಸಂತೋಷ ಹಾಕಿವಂತ ಅನ್ನುವಂತ ಮಾತನ್ನ ತಮ್ಮ ಜನಪ್ರತಿನಿಧಿಗಳ ಮುಂದೆ ಈಗಾಗಲೇ ಹೇಳಿದ್ದೀವಿ. ಇದನ್ನ ಮೊದಲು ಇರಿಗೇಷನ್ ಮಂತ್ರಿಗಳು ಕನ್ವಿನ್ಸ್ ಮಾಡ್ಬೇಕು. ನೀವು ತಪ್ಪು ಮಾಹಿತಿ ಇದೆ ಅಂತ ನಮಗೆ ಅನಿಸ್ತಾ ಇದೆ. ನಮ್ಮ ಜನಪ್ರತಿನಿಧಿಗಳು ಯಾರ್ಯಾರು ಬಂದು ಈಗ ರಾಜೀನಾಮೆ ಕೊಡ್ತೀವಿ, ಅದನ್ನ ಕೊಡ್ತೀವಿ ಅಂತ ಹೇಳ್ಯಾರ. ನೀವು ಜನಪ್ರತಿನಿಧಿಗಳು ನಮಗೆ ರಾಜೀನಾಮೆ ಕೊಡುವ ಅವಶ್ಯಕತೆ ಇಲ್ಲ. ನಮ್ಮ ಉತ್ತರ ಕರ್ನಾಟಕದ ಸಲುವಾಗಿ ನೀವು ಸರ್ಕಾರದಾಗ ಇದ್ದವ್ರು ಇರ್ಲಿ, ಇರ್ಲಾರ್ದವ್ರು ಅಪೋಸಿಷನ್ ಪಾರ್ಟಿಯಾಗಿದ್ದವ್ರು ಒಟ್ಟರು ಒಮ್ಮತಾಗಿ ಈ ಒಂದು ಪ್ರಾಜೆಕ್ಟಿಗೆ ಕಾಲಮಿತಿಯೊಳಗೆ ಮುಗಿಬೇಕು ಅನ್ನೋದು ಒಂದೇದ್ದು.
ಮಾನ್ಯ ಮುಖ್ಯಮಂತ್ರಿಗಳು ಬಿಜಾಪುರಕ್ಕೆ ಬಂದಾಗ ವರ್ಷಕ್ಕೆ ನಾಲ್ಕು ಸಾವಿರ ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಎರಡು ವರ್ಷ ಆದ್ರೂ ಕೊಟ್ಟಿಲ್ಲ. ಇದು ಯಾವ ರೀತಿಯಾಗಿ ನೀವು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀರಿ? ಮಾಡಿ ಕಾಲಮಿತಿಯೊಳಗೆ ಪ್ರಾಜೆಕ್ಟ್ ಮುಗಿಸ್ಕೊಂಡು ನೂರ ಮೂವತ್ತು ಟಿ ಎಂ ಸಿ ನೀರನ್ನು ಉಪಯೋಗ ಮಾಡಿಕೊಂಡು ತಾವು ಯಾವ ರೀತಿಯಾಗಿ ಮಾಡ್ಕೋತೀರಿ ಅನ್ನೋದಕ್ಕೆ ಒಂದು ಏನಾದರೂ ಸರ್ಕಾರದಲ್ಲಿ ಒಳ್ಳೆಯ ತೀರ್ಮಾನ ತಗೊಂಡು ಈ ಸಂತ್ರಸ್ತರ ಪರಿಹಾರವನ್ನು ಮಾಡ್ಬೇಕಂತ ಮನವಿ ಮಾಡ್ಕೋತಾ ಇದ್ದೀನಿ.
ನಾಲ್ಕು ಗಂಟೆಗೆ ಬೆಳಗಾವದಲ್ಲಿ ಸಭೆ ಕರೆಯಲಾಗಿದೆ. ತಮ್ಮ ಎಲ್ಲ ಬೇಡಿಕೆಗಳ ಬಗ್ಗೆ ಆಲ್ರೆಡಿ ಎರಡರಿಂದ ಮೂರು ತಾಸು ನಮ್ಮ ಜೆ ಟಿ ಪಾಟೀಲರು ನಾವು ಜೊತೆಗೂಡ್ಕೊಂಡು ಮೀಟಿಂಗ್ ಮಾಡಿದ್ದೀವಿ. ಏನೇನು ಮಾಡೋಕೆ ನಮ್ಗೆ ಶಕ್ತಿ ಇದೆ ಅಂತಕ್ಕಂಥ ವಿಚಾರಗಳನ್ನ ನಾವು ತೆಗೆದಿಟ್ಕೊಂಡಿದ್ದೀವಿ. ನಾವು ಮುಖ್ಯಮಂತ್ರಿಗಳಿಗೆ ಏನು ಪ್ರೆಸೆಂಟೇಷನ್ ಮಾಡಬೇಕಂತಕ್ಕಂಥ ವಿಚಾರಗಳನ್ನ ನಾವು ತೆಗೆದಿಟ್ಕೊಂಡಿದ್ದೀವಿ. ತಮ್ಮ ವಿಷಯವನ್ನು ನಾವು ಆಲಿಸ್ತೇವೆ. ಅಲ್ಲಿ ಏನೇನು ಸಾಧ್ಯತೆ ಅದನ್ನು ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ನಾನು ಹೇಳಿಕ್ ಬಂದಿದ್ದೇನೆ. ತಾವು ಹನ್ನೊಂದನೇ ತಾರೀಕಿಗೆ ಜನಪ್ರತಿನಿಧಿಗಳು ತಾವು ಬರಬೇಕು ಹಾಗಂತೇಳಿ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಮಾಡ್ತಾ ಇದ್ದೇನೆ.